ಎಲ್ಲರಿಗೂ ನಮಸ್ಕಾರ. DEVARE GATHI ಪ್ರತಿ ಜೀವಾತ್ಮನಲ್ಲೂ ಪರಮಾತ್ಮನಿದ್ದಾನೆ ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕವೃಂದದವರಿಗೂ ಕೂಡ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ಅನಂತ ಅನಂತ ನಮಸ್ಕಾರಗಳು. ಜನವರಿ ತಿಂಗಳಿನ ವೃಶ್ಚಿಕ ರಾಶಿಯ ಭವಿಷ್ಯ ಹೀಗಿದೆ. ವಿವಿಧ ಫಲಿತಾಂಶಗಳನ್ನ ಉದ್ಯೋಗ ವ್ಯಾಪಾರ ಮಾಡತಕ್ಕಂಥವರಿಗೆ ಈ ತಿಂಗಳಲ್ಲಿ ತರುತ್ತದೆ. ಮೊದಲನೇ ತಿಂಗಳನ್ನ ಅರ್ಧದ ನಂತರ ಶನಿಯ ಗ್ರಹ ಚಲನೆಗಳು ನಕಾರಾತ್ಮಕ ಅಂಶಗಳನ್ನ ನಿಯಂತ್ರಿಸುತ್ತದೆ ಎಂದು ತೋರುತ್ತದೆ. ಅಂದ್ರೆ ಶನಿಯ ಫಲಗಳಿಂದ ನೀವೇನಾದ್ರೂ ನರ್ವಸ್ ಆಗಿದ್ರೆ ಅದು ನೀವು ಅಂದ್ಕೊಳ್ತೀರ, ಆದ್ರೆ ಅದರಿಂದ ಇನ್ನೊಂದು ಕಡೆಯಲ್ಲಿ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತದೆ. ಹಾಗಾಗಿ ನೀವು ಯಾವುದೇ ರೀತಿಯಾದಂತ ಮಾನಸಿಕವಾಗಿ ಕುಗ್ಗತಕ್ಕಂತಹ ಅನಿವಾರ್ಯತೆಗಳಿಲ್ಲ. ಅದೇ ಮನೆಯಿಂದ ರಾಹು ಕೂಡ ಸಂಚರಿಸ್ತಾ ಇರ್ತಾನೆ. ಪರಿಣಾಮವಾಗಿ ಕೆಲವು ಮಹತ್ವವಾದಂತಹ ಸಮಸ್ಯೆಗಳು ಹೋಗಬಹುದು. ಅಂದ್ರೆ ನೀವು ಎಷ್ಟೋ ದಿವಸಗಳಿಂದ ಯೋಚನೆ ಮಾಡ್ತಾ ಇರತಕ್ಕಂತಹ ಪ್ರಾಬ್ಲಮ್ಗಳಿದ್ರು ಕೂಡ ನನ್ನ ಜೀವನದಲ್ಲಿ ಇದೊಂದು ಸಮಸ್ಯೆ ಪರಿಹಾರವಾಗ್ತಾ ಇಲ್ಲಲ್ಲ, ಎಷ್ಟೋ ನಾನು ದೇವರ ಆರಾಧನೆಯನ್ನ ಮಾಡ್ತೇನೆ ಆದ್ರೂ ಕೂಡ ನನಗೆ ಈ ಸಮಸ್ಯೆ ಪರಿಹಾರವಾಗ್ತಾ ಇಲ್ಲ ಇರ್ತಕ್ಕಂಥ ನಿಮ್ಮ ಮನಸ್ಸಿನಲ್ಲಿ ಇರ್ತದೆಯಲ್ಲ, ಅದು ಈ ತಿಂಗಳಲ್ಲಿ ಖಂಡಿತವಾಗಿಯೂ ಹೋಗ್ತದೆ. ಇನ್ನು ಸ್ವಲ್ಪ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಹಲವು ಕಾಲದಿಂದ ನೀವು ಅನುಭವಿಸ್ತಾ ಇರತಕ್ಕಂತಹ ಹೊಟ್ಟೆ ಅಥವಾ ಮೆದುಳಿನ ಸಮಸ್ಯೆ, ಇದು ಏನಾದ್ರೂ ನಿಮಗೆ ತುಂಬಾ ಕಾಲದಿಂದ ಇದ್ರೆ ಇದರಲ್ಲಿ ಸ್ವಲ್ಪ ಗಮನಾರ್ಹವಾಗಿ ನೀವು ಒಂದು ವೈದ್ಯಕೀಯವಾದಂತಹ ಚಿಕಿತ್ಸೆಯನ್ನ ತೆಗೆದುಕೊಳ್ಳುವುದು ತುಂಬಾ ಉತ್ತಮ. ಯಾವುದೇ ರೀತಿಯಾದಂತಹ ನಿರ್ಲಕ್ಷ್ಯ ಮಾಡದೇ ಆರೋಗ್ಯದ ಕಡೆಯಲ್ಲಿ ಸ್ವಲ್ಪ ಹೆಚ್ಚಿನ ಗಮನವನ್ನ ಕೊಡಿ. ಯಾಕಂತಂದ್ರೆ ಈ ಒಂದು ವಿಷಯ ಯಾಕೆ ಉದ್ಯೋಗದ ಒಂದು ಸಬ್ಜೆಕ್ಟ್ ಅಲ್ಲಿ ಬರ್ತಾ ಇದೆ ಅಂತಂದ್ರೆ, ನೀವು ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಆ ಒಂದು ಟೆನ್ಷನ್ ಅಲ್ಲಿ ನಿಮ್ಮ ಆರೋಗ್ಯದ ಕಡೆ ನೀವು ಗಮನ ಕೊಡೋದಿಲ್ಲ. ಹಾಗಾಗಿ ಇದಕ್ಕೂ ಕೂಡ ಸ್ವಲ್ಪ ಕೇಂದ್ರೀಕೃತವಾಗಿಕೊಂಡು ಹೊಟ್ಟೆ ಸಂಬಂಧ ಮತ್ತು ಮೆದುಳಿನ ಸಂಬಂಧವಾಗಿ ಆರೋಗ್ಯದಲ್ಲಿ ವಿಶೇಷವಾದಂತಹ ಯೋಚನೆಯನ್ನು ನೀವು ಮಾಡಿಕೊಳ್ಬೇಕು. ಇನ್ನು ಗುರುವಿನ ಎಂಟನೇ ಮನೆಗೆ ಪ್ರವೇಶವು ಗುರುವನ್ನ ಸ್ವಲ್ಪ ದುರ್ಲಭವಾಗಿ ಮಾಡ್ತದೆ. ಹಾಗಾಗಿ ಗಮನಾರ್ಹವಾದಂತಹ ಹಣಕಾಸಿನ ಸಮಸ್ಯೆ ಉಂಟಾಗದೇ ಇದ್ರೂ ಕೂಡ ಸ್ವಲ್ಪ ಹಣಕಾಸಿನಲ್ಲಿ ಸ್ವಲ್ಪ ಏರುಪೇರುಗಳಾಗತಕ್ಕಂಥದ್ದು, ಅದರಿಂದ ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ವಿಶೇಷವಾಗಿ ನೀವು ದಕ್ಷಿಣಾಮೂರ್ತಿಯ ಆರಾಧನೆಯನ್ನ, ಹತ್ತಿರದಲ್ಲಿರತಕ್ಕಂತಹ ಅಷ್ಟಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಲ್ಲಿಗೆ ಹಾರ ಮತ್ತು ಪಂಚೆ ಮತ್ತು ಸೀರೆಯನ್ನ ದೇವರಿಗೆ ಸಮರ್ಪಣೆಯನ್ನ ಮಾಡತಕ್ಕಂಥದ್ದು ತುಂಬಾ ಉತ್ತಮ. ಅದರಿಂದ ನಿಮಗಿರತಕ್ಕಂತಹ ಆರ್ಥಿಕವಾದಂತಹ ಹಿನ್ನಡೆ ಏನಿದ್ರು ಕೂಡ ಅವೆಲ್ಲವೂ ಪರಿಹಾರವಾಗಿ ಅಭಿವೃದ್ಧಿ ಮತ್ತು ಮುನ್ನಡೆ ಕಡೆಗೆ ನಿಮ್ಮ ಜೀವನ ಸಾಗುತ್ತದೆ. ಇನ್ನು ವಿದ್ಯಾಭ್ಯಾಸದ ವಿಷಯದಲ್ಲಿ ನೋಡ್ಬೇಕು ಅಂತ ಹೇಳಾದ್ರೆ, ಮಕ್ಕಳು ಈ ತಿಂಗಳಿನಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸದ ಕಡೆಗೆ ತಂದೆ ತಾಯಂದಿರು ಜವಾಬ್ದಾರಿಯನ್ನ ತೆಗೆದುಕೊಂಡು ಅವರಿಗೆ ವಿದ್ಯಾಭ್ಯಾಸವನ್ನು ಮಾಡಬೇಕು. ಅದರಿಂದ ನಿಮಗೆ ವಿಶೇಷವಾದಂತಹ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನ ಕೊಡುತ್ತದೆ. ಇನ್ನು ವಿವಾಹವಾಗದೇ ಇದ್ದವರಿಗೆ, ಎಷ್ಟೋ ವರ್ಷಗಳ ಕಾಲದಿಂದ ವಿವಾಹವಾಗದಿದ್ದವರಿಗೆ ಈ ತಿಂಗಳಿನಲ್ಲಿ ಖಡಾಖಂಡಿತವಾಗಿಯೂ ವಿವಾಹ ನಿರ್ಣಯವಾಗುತ್ತದೆ. ಹಾಗಾಗಿ ಈ ಒಂದು ವಿವಾಹ ವೈವಾಹಿಕ ಜೀವನದವರಿಗೆ ಎಲ್ಲ ರೀತಿಯಾದಂತಹ ಸುಖಕರವಾದಂತಹ ಹಿತಕರವಾದಂತಹ ಒಂದು ಫಲಿತಾಂಶವನ್ನ ವೃಶ್ಚಿಕ ರಾಶಿಯವರಿಗೆ ನೋಡಬಹುದು. ಆರೋಗ್ಯ ಸಂಬಂಧವಾಗಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ನಾನು ಹೇಳಿದ ಹಾಗೆ ಮೃತ್ಯುಂಜಯನ ಆರಾಧನೆ ಮಾಡಬಹುದು, ದಕ್ಷಿಣಾಮೂರ್ತಿಯ ಆರಾಧನೆಯನ್ನ ಮಾಡಿಕೊಳ್ಳುವುದರಿಂದ ಅಥವಾ ತೀರ್ಥ ಸ್ನಾನವನ್ನ ಮಾಡುವುದರಿಂದಲೂ ಕೂಡ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗತ್ತೆ. ಹಾಗಾಗಿ ಈ ತಿಂಗಳಿನ ವೃಶ್ಚಿಕ ರಾಶಿಯವರಿಗೆ ಶುಭ ಫಲವನ್ನ ಭಗವಂತ ಅನುಗ್ರಹಿಸಲಿ. ನಮಸ್ಕಾರ.